ಮಳೆಯಲ್ಲಿ ಕಾಯ್ಗಿರಿ ಮಾರುವ ಗುಬ್ಬಚ್ಚಿ. tuni gubbacci ತುಂಬಾನೇ ಬಡವಳಾಗಿದ್ಲು. ಅವಳು ಚಿಕ್ಕ ಚಿಕ್ಕ ಕೆಲ್ಸಗಳನ್ನು ಮಾಡ್ಕೊಂಡು ಜೀವನಾನ ಬಾಳ್ತಾ ಇದ್ಲು. ಟುನಿ ಅವಳು ಕೂಡಿಟ್ಟ ಹಣದಲ್ಲಿ ಒಂದು ತರಕಾರಿ ವ್ಯಾಪಾರ ಶುರು ಮಾಡ್ಬೇಕು ಅಂತ ಅಂದ್ಕೊಂಡು ಆ ಹಣದಲ್ಲಿ ಅವಳೊಂದು ಚಿಕ್ಕ ಗಾಡಿನ ತಗೊಂಡು ಅದರಲ್ಲಿ ತರಕಾರಿ ಇಟ್ಕೊಂಡು ಊರೆಲ್ಲ ತಿರುಗಾಡಿ ಮಾರ್ತಾ ಇದ್ಲು. tuni gubbacci ಆ ಊರಿನಲ್ಲಿ ಇರೋರು ಎಲ್ಲರ ಹತ್ರನೂ ತುಂಬಾ ಚೆನ್ನಾಗಿ ಮಾತಾಡ್ತಾ ಇದ್ಲು. ಒಂದಿನ ಟುನಿ ತರಕಾರಿ ತಗೊಂಡ್ ಬರ್ಲಿಲ್ಲ ಅಂದ್ರೆ ಆ ಊರಲ್ಲಿ ಯಾರೂನೂ ಅಡಿಗೆನೆ ಮಾಡ್ತಾ ಇರ್ಲಿಲ್ಲ. ಅಷ್ಟು ಇಷ್ಟ ಇತ್ತು ಅವಳು ತಗೊಂಡ್ ಬರುವ ತರಕಾರಿಗಳು. tuni gubbacci ಕೂಡ ಅವ್ರೆಲ್ಲರ ಹತ್ರನೂ ತುಂಬಾ ಚೆನ್ನಾಗಿ ಮಾತಾಡ್ತಾ ಇದ್ಲು. ಹೀಗೆ ದಿನಗಳು ಹೋಗ್ತಾ ಇತ್ತು. ಮಳೆಗಾಲನೂ ಶುರುವಾಯಿತು. ಆದ್ರಿಂದ ತರಕಾರಿ ವ್ಯಾಪಾರ ಮಾಡೋದು ಕಷ್ಟ ಆಗ್ತಾ ಇತ್ತು. ಅರೆ, ಏನಿದು ಬೆಳಗ್ಗೆನೆ ಮಳೆ ಬರೋ ಥರ ಇದೆ? ಹಾ, ಮಳೆ ಬರುತ್ತೆ ಅಂತ ಅನಿಸ್ತಿದೆ. ಏನೋ ಬುಜ್ಜಿ, ಈ ಮಳೆಯಲ್ಲಿ ತರಕಾರಿ ವ್ಯಾಪಾರ ಮಾಡೋದಂತೂ ತುಂಬಾನೇ ಕಷ್ಟದ ಕೆಲ್ಸ. ಆದ್ರೆ ಅದಕ್ಕಿಂತ ನಮ್ಮಿಂದ ಏನು ಮಾಡಕ್ಕಾಗಲ್ಲ ಅಲ್ವಮ್ಮ? ನಿಜಾನೇ. ಸರಿ, ನಾನು ಹೊರಡ್ತೀನಿ, ಮಳೆ ಬೇರೆ ಬರೋ ಥರ ಇದೆ ಅಲ್ವಾ? ಅಮ್ಮ, ನಾನ್ ಕೂಡ ಬರ್ತೀನಮ್ಮ, ನನಗೆ ಮನೇಲಿ ಬೋರ್ ಆಗ್ತಿದೆ. ಸರಿ ಬಾ, ಆದ್ರೆ ಮಳೆ ಬಂದ್ರೆ ಏನ್ ಮಾಡೋದು? ಪರವಾಗಿಲ್ಲಮ್ಮ, ಮಳೆ ಬರುವಾಗ ನೋಡೋಣ. ಹಾಗಂತ ಬುಜ್ಜಿ ಹೇಳಿದ್ರಿಂದ ಟುನಿ ಬುಜ್ಜಿನ ಅವಳ ಜೊತೆಗೆ ಕರ್ಕೊಂಡ್ ಹೋದ್ಲು. ಹಾಗೆ ಅವರಿಬ್ರು ತರಕಾರಿ ಮಾರ್ಕೊಂಡು ಹೋಗ್ತಾ ಇದ್ದಾಗ ದಾರಿಯಲ್ಲಿ ಚಿಚುಕಾಗೆ ನಿಂತ್ಕೊಂಡು ಟುನಿ ಗುಬ್ಬಚ್ಚಿನ ಕರೆದ್ಲು. ಅರೆ ಏನ್ ಟುನಿ, ಇವತ್ ಬೆಳಿಗ್ಗೆ ಬೇಗನೆ ಬಂದ್ಬಿಟ್ಟಿದೀಯಾ? ಮಳೆ ಬರೋ ಥರ ಇದೆ ಅಲ್ವಾ, ಅದಕ್ಕೆ. ಓ ಹೌದಾ, ಬುಜ್ಜಿನ ಬೇರೆ ಜೊತೆ ಕರ್ಕೊಂಡ್ ಬಂದಿದೀಯಾ? ಬರ್ತೀನಿ ಅಂತ ಹೇಳಿದ್ಲು, ಬೇಡ ಅಂದ್ರೆ ಒಪ್ಕೊಳ್ತಿಲ್ಲ. ಸರಿ ಸರಿ ಇರೋ, ಪಾತ್ರೆ ತಗೊಂಡ್ ಬರ್ತೀನಿ. ಇದೆಲ್ಲ ಇವತ್ತಿನ ತರಕಾರಿ ತಾನೇ? ಆ ಹೌದು, ಇವತ್ತಿಂದೆ. ಹಾಗೆ ಚಿಚುಕಾಗೆ ಮನೆಯೊಳಗಡೆ ಹೋಗಿ ಒಂದು ಪಾತ್ರೆಯನ್ನ ತಗೊಂಡ್ ಬಂದು ಅವಳಿಗೇನೇನ್ ತರಕಾರಿ ಬೇಕೋ ಎಲ್ಲಾನೂ ತಗೊಂಡು ಟುನಿಗೆ ಕೊಡ್ಬೇಕಾಗಿರುವ ಹಣನೂ ಕೊಟ್ಲು. ಅಮ್ಮಯ್ಯ, ಹೇಗೋ ಬೋನಿ ಆಯ್ತಮ್ಮ. ಹಾ ಹೌದು ಬುಜ್ಜಿ, ಎಲ್ರೂ ನನ್ನ ಹತ್ರನೇ ತರಕಾರಿ ತಗೊಳ್ಳೋದು. ಹೌದಾ ಅಮ್ಮ, ಒಳ್ಳೇದಾಯ್ತು. ಎಲ್ರೂ ನಿನ್ನ ಹತ್ರ ತರಕಾರಿ ತಗೊಳ್ಳೋದ್ರಿಂದ ನಮ್ಮನೆಯಲ್ಲಿ ಕಷ್ಟ ಏನಿಲ್ಲ. ಸರಿ ಸರಿ, ನನ್ ಜೊತೆಗ್ ಬಂದೆ ಅಲ್ವಾ, ಬಾ ಬಂದು ಗಾಡಿ ತಳ್ಳು. ಹಾಗೆ tuni gubbacci ತರಕಾರಿ ವ್ಯಾಪಾರ ಮಾಡ್ಕೊಂಡು ಹೋಗ್ತಾ ಚೋಟು ಮನೆಗೆ ಹೋದ್ಲು. ಆವಾಗ ಚೋಟು ಮನೆಯಿಂದ ಹೊರಗಡೆ ಬಂದ್ಲು. ಏನ್ ಟುನಿ, ಬೇಗನೆ ಬಂದಿದೀಯಾ? ಅದು ಮಳೆ ಬರೋ ಥರ ಇತ್ತಲ್ವಾ, ಅದಕ್ಕೆ ಬಂದೆ. ಸರಿ ಸರಿ, ಎಲ್ಲ ತರಕಾರಿನೂ ಫ್ರೆಶ್ ಆಗಿದೆ ಅಲ್ವಾ? ಆ ಹೌದು, ಎಲ್ಲಾನು ಫ್ರೆಶ್ ಆಗಿದೆ. ಏನೇನ್ ಬೇಕೋ ಎಲ್ಲಾನು ತಗೊಳ್ಳಿ. ಚೋಟುಗಿಳಿ ತರಕಾರಿ ತಗೊಳ್ತಾ ಇದ್ದಾಗ್ಲೇ ಅಲ್ಲಿ ಮಳೆನೂ ಸುರಿತಾ ಇತ್ತು. ಅದನ್ ನೋಡಿ ಟುನಿಗೆ ಏನ್ ಮಾಡೋದಂತಾನೂ ಅರ್ಥ ಆಗ್ಲಿಲ್ಲ. ಅಯ್ಯಯ್ಯೋ, ಮಳೆ ಬರ್ತಿದೆ, ಏನ್ ಮಾಡೋದು ಟುನಿ? ಏನು ಮಾಡಕ್ಕಾಗಲ್ಲಮ್ಮ. ಸರಿ, ನಿನಗೂ ಮಳೆ ಬರೋದ್ರಿಂದ ಕಷ್ಟ ತಾನೇ? ಹಾಗೇನಿಲ್ಲ, ನೀವು ತರಕಾರಿ ಏನ್ ಬೇಕೋ ತಗೊಳ್ಳಿ, ಮಾ ಹಣ ನಾಳೆ ಕೊಟ್ರೂ ಪರವಾಗಿಲ್ಲ.
ಚೋಟಿ ಗಿಳಿ ಏನೇನ್ ತರಕಾರಿ ಬೇಕೋ ಎಲ್ಲಾನು ಬೇಗನೆ ತಗೊಂಡ್ಲು. ಮಳೆ ಬೇರೆ ಜೋರಾಗಿ ಬರೋದನ್ನ ನೋಡಿ ಅವಳು ತರಕಾರಿ ತಗೊಂಡು ಮನೆಯೊಳಗಡೆ ಹೋದ್ಲು. ಈ ಕಡೆ tuni gubbacci ಆ ಮಳೆಯಲ್ಲೇ ತರಕಾರಿ ವ್ಯಾಪಾರ ಮಾಡ್ಬೇಕಾಗಿ ಇತ್ತು. ಅಯ್ಯೋ ಬುಜ್ಜಿ, ನೀನ್ ಮಳೆಯಲ್ಲಿ ನಡೀತಾ ಇದೀಯಾ? ಪರವಾಗಿಲ್ಲಮ್ಮ, ನೀನ್ ಕೂಡ ನಡೀತಿದ್ಯಾ ತಾನೇ? ಆದ್ರೆ ಬುಜ್ಜಿ, ನಿಂಗೆ ಹುಷಾರಿಲ್ದೆ ಆದ್ರೆ ಏನ್ ಮಾಡೋದು? ಸರಿ ಬಾ, ಆ ಮರದ ಕೆಳಗಡೆ ಹೋಗೋಣ. ಆ ಸರಿಯಮ್ಮ, ಬಾ. tuni gubbacci ಆ ಮರದ ಕೆಳಗಡೆ ತರಕಾರಿ ಗಾಡಿನ ನಿಲ್ಸಿದ್ಲು. ಹಾಗೆ ತಾಯಿ ಮಗಳು ಇಬ್ರು ಮಳೆಯಲ್ಲಿ ನಡೀತಾ ಇದ್ರು. ಬುಜ್ಜಿ ಬಾ, ಗಾಡಿ ಕೆಳಗಡೆ ಹೋಗಿ ನಿಂತ್ಕೊಳ್ಳೋಣ, ಮಳೆ ಬರ್ತಿದೆ. ಆ ಸರಿಯಮ್ಮ, ಆದ್ರೆ ತರಕಾರಿ ಎಲ್ಲಾನು ಮಳೆಯಲ್ಲಿ ಒದ್ದೆ ಆಗುತ್ತೆ. ಅದಕ್ಕೇನು ಮಾಡೋದು, ಇವಾಗೇನು ಮಾಡಕ್ಕಾಗಲ್ಲ ಬುಜ್ಜಿ. ಸರಿಯಮ್ಮ, ತರಕಾರಿಗೆ ಏನು ಆಗಲ್ಲ, ಬಾ ನಾವ್ ಅಲ್ಲಿ ಹೋಗಿ ನಿಂತ್ಕೊಳ್ಳೋಣ. ಹಾಗೆ ಅವರಿಬ್ರು ಗಾಡಿಯ ಕೆಳಗಡೆ ಹೋಗಿ ನಿಂತ್ಕೊಂಡ್ರು. ಆವಾಗ್ಲೇ ಛತ್ರಿ ಹಿಡ್ಕೊಂಡು ಆ ಕಡೆ ಮಹಿ ಹದ್ದು ಬರ್ತಾ ಇತ್ತು. ಮಹಿ ಹದ್ದು ಗಾಡಿ ಕೆಳಗಡೆ ಇದ್ದ ಅವರಿಬ್ರನ್ನ ನೋಡಿ, ಏಂಟುನಿ ಇಬ್ರು ಗಾಡಿ ಕೆಳಗಡೆ ಕೂತ್ಕೊಂಡಿದ್ದೀರಾ? ನಿಮ್ಮತ್ರ ಛತ್ರಿ ಇಲ್ವಾ? ಅದು ಛತ್ರಿ ಇಲ್ಲ ರೀ. ಸರಿ ಇರೋ, ನನ್ನ ಹತ್ರ ಎರಡು ಛತ್ರಿ ಇದೆ, ನಾನು ಹೋಗಿ ಒಂದು ಛತ್ರಿ ತಗೊಂಬರ್ತೀನಿ. ಅಯ್ಯೋ ಬೇಡ, ನಿಮಗೆ ಯಾಕೆ ಕಷ್ಟ? ಇದ್ರಲ್ಲಿ ಏನಿದೆ, ನಿನ್ ಪರಿಸ್ಥಿತಿ ನನ್ಗೆ ಗೊತ್ತಿಲ್ವಾ? ಇರು ಬರ್ತೀನಿ. ಹಾಗೆ ಹೇಳಿ ಮಹಿ ಹದ್ದು ಮನೆಗೆ ಹೋಗಿ ಅದ್ರ ಹತ್ರ ಇರುವ ಇನ್ನೊಂದು ಛತ್ರಿಯನ್ನ ತಗೊಂಡ್ ಬಂದ್ ಕೊಟ್ಟಿತ್ತು. ಅದ ನೋಡಿ ತಾಯಿ ಮಗಳು ಇಬ್ರು ಸಂತೋಷಪಟ್ರು. ತುಂಬಾ thanks ನಿಮ್ಗೆ. ಅಯ್ಯೋ ಪರವಾಗಿಲ್ಲಮ್ಮ, ಸರಿ ಬಂದಿದ್ದು ಬಂದೆ, ನಾನ್ ಬೇಕಾಗಿರೋ ತರಕಾರಿಗಳನ್ನ ತಗೊಂಡ್ ಹೋಗ್ತೀನಿ. ಅಯ್ಯೋ ನಿಮ್ಗ್ಯಾಕ್ ಕಷ್ಟ, ನಾನ್ ಮನೆ ಹತ್ರ ಬರ್ತೀನಿ. ಬೇಡ ಟೋನಿ, ಮಳೆ ಬೇರೆ ಬರ್ತಾ ಇದೆ, ಮಳೆಯಲ್ಲಿ ಸುಮ್ನೆ ಯಾಕೆ ಅಷ್ಟು ದೂರ ಬರ್ಬೇಕು ನೀನು? ವ್ಯಾಪಾರ ಅಂದ್ರೆ ಇದೆಲ್ಲ ಇರುತ್ತೆ ತಾನೇ. ಮಹಿ ಹದ್ದು ಅವಳಿಗೆ ಬೇಕಾಗಿರುವ ತರಕಾರಿ ಎಲ್ಲಾನು ಅಲ್ಲೇ ತಗೊಂಡ್ಲು. ಆಮೇಲೆ ಟುನಿ ಪಡುವ ಕಷ್ಟವನ್ನ ನೋಡಿ ಅವಳು ಸ್ವಲ್ಪ ಬೇಜಾರ್ ಕೂಡ ಮಾಡ್ಕೊಂಡ್ಲು. ಟುನಿ, ಬೇಗ ಮನೆಗೆ ಹೋಗು, ಈ ರೀತಿ ಮಳೆಯಲ್ಲಿ ತಿರ್ಗಾಡ್ಬೇಡ. ಪರವಾಗಿಲ್ಲ, ಹೇಗೋ ಛತ್ರಿ ಕೊಟ್ಟಿದ್ದೀರಾ ತಾನೇ, ಏನ್ ಪ್ರಾಬ್ಲಮ್ ಇಲ್ಲ. ಸರಿ ಸರಿ, ನೋಡ್ಕೊಂಡ್ ಹೋಗಿ ಪಾಪು, ನೋಡ್ಕೊಂಡ್ ಹೋಗ್ಬೇಕು. ಆ ಸರಿ ಸರಿ. ಹಾಗೆ ಮಹಿ ಹದ್ದು ತರಕಾರಿ ತಗೊಂಡು ಅಲ್ಲಿಂದ ಹೋಯಿತು. tuni gubbacci ಮಳೆಯಲ್ಲಿ ನಡೀತಾ ಇರುವ ತರಕಾರಿಗಳನ್ನ ನೋಡಿ ಏನ್ ಮಾಡುದು ಅಂತ ಯೋಚನೆ ಮಾಡ್ತಿದ್ಲು. ಬುಜ್ಜಿಗೂ ಕೂಡ ಏನ್ ಮಾಡುದು ಅಂತ ಯಾವುದೇ ಐಡಿಯಾನೂ ಬರ್ಲಿಲ್ಲ. ತರಕಾರಿ ಎಲ್ಲ ಒದ್ದೆ ಆಗ್ತಿದೆ, ಏನ್ ಮಾಡುದಂತ ಅರ್ಥ ಆಗ್ತಾ ಇಲ್ಲ. ಅಮ್ಮ, ನಾವು ತರಕಾರಿ ಮಾರಕ್ಕೆ ಹೋಗುವಾಗ ಯಾರತ್ರನಾದ್ರೂ ದೊಡ್ಡ ಕವರ್ ಇದ್ರೆ ಕೊಡ್ತೀರಾ ಅಂತ ಕೇಳೋಣ. ಕವರ್ ಕೊಟ್ರೆ ಆ ಕವರ್ನ ಗಾಡಿ ಮೇಲೆ ಹಾಕ್ಬೋದು, ಅವಾಗೇನೂ ಆಗಲ್ಲ. ಆ ಸರಿ ಬುಜ್ಜಿ, ಎಲ್ಲರ ಹತ್ರ ಕೇಳಿ ನೋಡ್ತೀನಿ. ಹಾಗೆ ಟುನಿ ತರಕಾರಿ ಮಾರ್ತಾ ಇದ್ದಾಗ ಲೂಸಿ ತರಕಾರಿ ತಗೊಳ್ಳೋದಕ್ಕೋಸ್ಕರ ಹೊರಗಡೆ ಬಂದ್ಲು. ಆವಾಗ ಟುನಿ ದೊಡ್ಡ ಕವರ್ ಏನಾದ್ರೂ ಇದ್ರೆ ಕೊಡಿ ಅಂತ ಕೇಳಿದಾಗ ಲೂಸಿ ಹತ್ರ ಕವರ್ ಇಲ್ಲ ಅಂತ ಹೇಳಿದ್ಲು. ಕೊನೆಗೆ ಟುನಿ ಕುಹು ಬಾತುವಿನ ಮನೆಯ ಹತ್ರ ಬಂದ್ಲು. ಆವಾಗ ಕುಹು ಟುನಿನ ನೋಡಿ, ಏನ್ ಟುನಿ, ತರಕಾರಿ ಎಲ್ಲ ನೀರಲ್ಲಿ ಒದ್ದೆ ಆಗ್ತಾ ಇದೆ, ಆಮೇಲೆ ಹಾಳಾಗಲ್ವಾ? ಆ ಹಾಳಾಗುತ್ತೆ, ಆದ್ರೆ ಅದ್ರ ಮೇಲೆ ಹಾಕಕ್ಕೆ ಕವರ್ ಏನಿಲ್ಲ. ನಿಮ್ಮತ್ರ ದೊಡ್ಡ ಕವರ್ ಏನಾದ್ರೂ ಇದೆಯಾ? ಆ ಇದೆ, ಇರು ತಗೊಂಡ್ ಬರ್ತೀನಿ. ಆ ಸರಿ.
ಕುಹು ಹೋಗಿ ಆ ದೊಡ್ಡ ಕವರ್ನ ತಗೊಂಡ್ ಬಂದ್ಲು. tuni gubbacci ತರಕಾರಿ ಗಾಡಿಯ ಮೇಲೆ ಆ ಕವರ್ನ ಹಾಕಿದ್ಲು. ಆ ಇವಾಗ ತರಕಾರಿ ಏನೂ ಒದ್ದೆಯಾಗಲ್ಲ, ಎಷ್ಟೊತ್ತು ಬೇಕಾದ್ರೂ ವ್ಯಾಪಾರ ಮಾಡ್ಕೊಳ್ಬೋದು. ಹೌದು, ತುಂಬಾ thanks help ಮಾಡಿದ್ದಕ್ಕೆ. ಇದ್ರಲ್ಲಿ ಏನಿದೆ ಬುಜ್ಜಿ, ಪರವಾಗಿಲ್ಲ. ಇಲ್ಲ, ನೀವೆಲ್ರೂ ಹೆಲ್ಪ್ ಮಾಡೋದ್ರಿಂದನೇ ನಾನ್ ವ್ಯಾಪಾರ ಮಾಡ್ತಿರೋದು. ನೀನ್ ವ್ಯಾಪಾರ ಮಾಡ್ಕೊಂಡ್ ಬಂದಿಲ್ಲ ಅಂದ್ರೆ ನಮ್ಗೆ ಕಷ್ಟ ಟುನಿ, ನಾವು ಮಾರ್ಕೆಟ್ ತನಕ ಹೋಗ್ಬೇಕಾಗಿದಲ್ವಾ? ಸರಿ, ಮಳೆ ಬರ್ತಾ ಇದೆ, ವ್ಯಾಪಾರ ಮುಗಿಸ್ಕೊಂಡು ಬೇಗ ಮನೆಗೆ ಹೋಗು. ಹಾಗೆ ಟುನಿ ಬುಜ್ಜಿ ಇಬ್ರು ಕೂಡ ಅಲ್ಲಿಂದ ಹೊರಟ್ರು. ಆ ದಿನ ಇಡೀ ತರಕಾರಿ ವ್ಯಾಪಾರ ಮುಗಿಸ್ಕೊಂಡು ಆಮೇಲೆ ಅವರು ಮನೆಗೆ ಹೋದ್ರು. ಹೀಗೆ ಪ್ರತಿದಿನ ಮಳೆಯಲ್ಲಿ ನನಿತಾನೆ ಬುಜ್ಜಿ ಟುನಿ ಇಬ್ರು ತರಕಾರಿ ವ್ಯಾಪಾರ ಮಾಡ್ತಾ ಇರೋದನ್ನ ನೋಡಿ ಆ ಊರಿನ ಪಕ್ಷಿಗಳು ಎಲ್ರೂ ಕೂಡ ತುಂಬಾನೇ ಬೇಜಾರ್ ಮಾಡ್ಕೊಳ್ತಿದ್ರು. ಹೀಗಿರುವಾಗ ಒಂದಿನ ಆ ಊರಿನ ಪಕ್ಷಿಗಳು ಎಲ್ರೂ ಒಂದ್ಗೂಡಿ ಟುನಿಗೆ ಏನಾದ್ರೂ ಸಹಾಯ ಮಾಡ್ಬೇಕು ಅಂತ ಅಂದ್ಕೊಳ್ತಿದ್ರು. ಪಾಪ ಟುನಿ ತುಂಬಾನೇ ಕಷ್ಟಪಡ್ತಾ ಇದ್ದಾಳೆ. ಹೌದು, ನನ್ ಮನೆ ದೂರ ಇದ್ರೂ ನನ್ನೊಬ್ಳಿಗೋಸ್ಕರ ಅಷ್ಟ್ ದೂರ ಬರ್ತಾಳೆ. ಹೌದು, ಇವಾಗ ನಾವೇನ್ ಮಾಡ್ಬೇಕು? ಟುನಿಗೇನಾದ್ರೂ ಸಹಾಯ ಮಾಡ್ಬೇಕು. ಆ ಮಳೆ ಬರುವಾಗ ಅವಳು ಒದ್ದೆ ಆಗ್ತಾನೆ ಇದ್ದಾಳೆ. ಅವಳು ಎಲ್ಲಾದ್ರೂ ಒಂದೇ ಜಾಗದಲ್ಲಿ ಇದ್ದು ವ್ಯಾಪಾರ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ಅಲ್ವಾ? ಆ ಹೌದೌದು, ಟುನಿಗೆ ಒಂದು ಅಂಗಡಿನ ಇಟ್ಟು ಕೊಟ್ಬಿಡೋಣ, ಅವಳು ಅದ್ರಲ್ಲೇ ವ್ಯಾಪಾರ ಮಾಡ್ಲಿ. ಇದೊಳ್ಳೆ ಐಡಿಯಾನೇ, ಅವಳಿಗೆ ಅದ್ರಲ್ಲಿ ಏನೂ ಕಷ್ಟ ಇರಲ್ಲ. ಅಂಗಡಿ ಹೇಗೂ ಪಕ್ಕದಲ್ಲೇ ಇರುತ್ತೆ, ಆದ್ರಿಂದ ನಾವು ಹೋಗಿ ಏನ್ ಬೇಕೋ ತಗೊಳ್ಬೋದು. ಟುನಿ ಇಷ್ಟು ದೂರ ಬರ್ಬೇಕಾಗಿದೇನಿಲ್ವಲ್ಲ? ಹಾಗೆ ಅವರೆಲ್ಲರೂ ಸೇರಿ ಟುನಿಗೆ ಒಂದು ಅಂಗಡಿ ಇಟ್ಟು ಕೊಡ್ಬೇಕು ಅಂತ ನಿರ್ಧಾರ ಮಾಡಿದ್ರು. ನಿರ್ಧಾರ ಮಾಡ್ದಾಗೇನೆ ಅಂಗಡಿಗೆ ಏರ್ಪಾಡನ್ನು ಮಾಡಿದ್ರು. ಆ ದಿನಾನು ಮಳೆ ಬರೋ ಥರಾನೇ ಇತ್ತು. ಟುನಿ ಹಾಗೂ ಬುಜ್ಜಿ ಇಬ್ರು ತರಕಾರಿ ವ್ಯಾಪಾರ ಮಾಡ್ಕೊಂಡು ಊರೊಳಗಡೆ ಬರ್ತಿದ್ದಾಗ ಎಲ್ಲ ಪಕ್ಷಿಗಳು ಒಂದ್ ಕಡೆ ಇರೋದನ್ನ ನೋಡಿದ್ರು. ಏನಾಯ್ತು, ಎಲ್ರೂ ಒಂದ್ ಕಡೆ ಇದ್ದೀರಾ? ಏನ್ ವಿಷಯ? ಏನಿಲ್ಲ, ಸುಮ್ನೆ ಮಾತಾಡ್ತಿದ್ದೀವಿ. ಟುನಿ, ನಾಳೆಯಿಂದ ಈ ತರಕಾರಿ ಮಾರ್ಬೇಕಾಗಿರೋ ಅವಶ್ಯಕತೆನೇ ಇಲ್ಲ. ಯಾಕೆ, ಏನಾದ್ರೂ ತಪ್ಪು ಮಾಡದ್ನಾ? ಇಲ್ಲ ಇಲ್ಲ, ಮಳೆಯಲ್ಲಿ ನೀನು ತರಕಾರಿ ವ್ಯಾಪಾರ ಮಾಡಿದ್ರೆ ನಮ್ಗಿಷ್ಟ ಇಲ್ಲ. ಆದ್ರೆ ಏನ್ ಮಾಡೋದು, ನನ್ನ ಹತ್ರ ಇರೋದು ಈ ಒಂದು ಚಿಕ್ಕ ಗಾಡಿ ತಾನೇ. ಪಾಪ tuni gubbacci ತುಂಬಾನೇ ಹೆದರ್ತಾ ಇದ್ಲು. ಅದ್ರ ನೋಡಿ ಪಕ್ಷಿಗಳು ಎಲ್ರೂ ಕೂಡ ಜೋರಾಗಿ ನಗಾಡ್ತಾ ಇದ್ರು. ಟುನಿಗೂ ಬುಜ್ಜಿಗೂ ಅವ್ರು ಯಾಕ್ ನಗಾಡ್ತಾ ಇದ್ದಾರೆ ಅನ್ನೋದು ಅರ್ಥ ಆಗ್ಲಿಲ್ಲ. ಏನಮ್ಮ ಇದು, ಯಾಕ್ ನಗಾಡ್ತಾ ಇದ್ದಾರೆ? ಗೊತ್ತಿಲ್ಲ ಬುಜ್ಜಿ, ಏನಾಯ್ತು, ಯಾಕ್ ನಗಾಡ್ತಾ ಇದ್ದೀರಾ? ಟುನಿ, ಹೆದ್ರುಬಿಟ್ಟಿಯಾ? ಹೆದ್ರುಬೇಡ. ಏನಾಯ್ತು, ಸುಮ್ನೆ ಆಟಾಡ್ತಿದ್ದೀರಾ? ಹಾಗೆಲ್ಲ ಏನೂ ಇಲ್ಲ ಟುನಿ, ನೀನ್ ಇನ್ ಮುಂದೆ ಈ ಗಾಡಿಲಿ ತರಕಾರಿ ಮಾರ್ಬೇಕಾಗಿರೋ ಅವಶ್ಯಕತೆ ಇಲ್ಲ. ನಿನಗೋಸ್ಕರ ನಾವೆಲ್ರೂ ಸೇರಿ ಒಂದು ಶಾಪ್ ನೋಡಿದ್ದೀವಿ. ಟುನಿ ತುಂಬಾನೂ ಆಶ್ಚರ್ಯಪಟ್ಲು. ಅವಳಿಗೋಸ್ಕರ ಅವ್ರು ನೋಡಿರುವ ಶಾಪನ್ನ ತೋರ್ಸಿದ್ರು. ಅದನ್ನ ನೋಡಿ ಟುನಿ ಹಾಗೂ ಬುಜ್ಜಿ ಇಬ್ರು ಕೂಡ ಸಂತೋಷಪಟ್ರು.
ಹೌದಾ, ಈ ಅಂಗಡಿ ನನಗೋಸ್ಕರನಾ? ಸರಿ, ಈ ಅಂಗಡಿಗೆ ಎಷ್ಟು ಹಣ? ಹಣ ಏನು ಕೊಡ್ಬೇಕಾಗಿದ್ದಿಲ್ಲ, ಇದು ನಾವು ನಿನಗೋಸ್ಕರ ಕೊಡೋದು. ಹೌದು, ಇನ್ ಮುಂದೆ ನೀನಿಲ್ಲೇ ವ್ಯಾಪಾರ ಮಾಡ್ಕೋಬೋದು. ತುಂಬಾ thanks, ನನ್ ಮೇಲೆ ನೀವೆಲ್ರೂ ತುಂಬಾನೇ ಪ್ರೀತಿ ಇಟ್ಕೊಂಡಿದ್ದೀರಾ. ಹಾಗೆ ಟುನಿ ತುಂಬಾನೂ ಸಂತೋಷವಾಗಿದ್ಲು. ಅವಳು ಆ ಶಾಪನ್ನ ನೋಡ್ತಾ ಇದ್ಲು. ನಿಜವಾಗ್ಲೂ ಈ ಅಂಗಡಿ ತುಂಬಾ ಚೆನ್ನಾಗಿದೆ. ನನಗೆ ಒಳ್ಳೆ ಲಾಭ ಸಿಕ್ಕಿ ನಾನು ಆ ಹಣನ ನಿಮಗೆ ವಾಪಸ್ ಕೊಡುವಾಗ ನೀವೆಲ್ರೂ ಅದನ್ನ ತಗೊಳ್ಬೇಕು. ಆ ಸರಿ ಟುನಿ, ತಗೊಳ್ತೀವಿ. ಹಾಗೆ tuni gubbacci ತುಂಬಾನೂ ಸಂತೋಷ ಪಡ್ತಾ ಇದ್ಲು. ಅವಳ ಸಂತೋಷನ ನೋಡಿ ಎಲ್ರೂ ಕೂಡ ಖುಷಿಪಟ್ರು. ಪಕ್ಷಿಗಳ ಊರಿನಲ್ಲಿ ಪಕ್ಷಿಗಳು ಎಲ್ರೂ ಸಂತೋಷವಾಗಿ ಅವ್ರ ಜೀವನಾನ ಬಾಳ್ತಾ ಇದ್ರು. tuni gubbacci ಬುಜ್ಜಿ ಗುಬ್ಬಚ್ಚಿಯ ಮನೆಯ ಹತ್ತಿರದಲ್ಲೇ ಚಿಚುಕಾಗೆ ಹಾಗೂ ಚಿನ್ನುಕಾಗೆಯ ಮನೆಯಿತ್ತು. ಹಾಗೆ ಅವರ ಮನೆಯ ಪಕ್ಕದಲ್ಲಿ ಚೋಟಿಗಿಳಿ ಹಾಗೂ ಬನ್ನುಗಿಳಿಯ ಮನೆಯಿತ್ತು. ಎಲ್ಲರದು ಅಕ್ಕದ ಪಕ್ಕದ ಮನೆ. ಆದ್ರಿಂದ ಅವರೆಲ್ಲರೂ ಕೂಡ ಒಳ್ಳೆ ಗೆಳತಿಯರಾಗಿದ್ರು. ಅವ್ರ ತರಾನೇ ಅವರ ಮಕ್ಕಳು ಕೂಡ ಯಾವಾಗ್ಲೂ ಸಂತೋಷವಾಗಿ ಒಟ್ಟಿಗೆ ಕೂತ್ಕೊಂಡು ಆಟಾಡ್ತಾ ಇದ್ರು. ಆದ್ರೆ ಇವಾಗೆಲ್ಲ ಅವ್ರೆಲ್ರಿಗೂ ಕೆಲ್ಸ ಜಾಸ್ತಿ ಇರೋದ್ರಿಂದ ಅವಾಗವಾಗ ಅವರಿಂದ ಭೇಟಿಯಾಗಕ್ ಆಗ್ತಾ ಇರ್ಲಿಲ್ಲ. ಹೀಗಿರುವಾಗ ಒಂದಿನ ಸಂಜೆ ಸಮಯ ಮಕ್ಳೆಲ್ರೂ ಮನೆ ಹೊರಗಡೆ ಕೂತ್ಕೊಂಡು ಏನ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ರು. ಮೊದ್ಲೆಲ್ಲ ನಮ್ಮಮ್ಮಂದ್ರು ಯಾವಾಗ್ಲೂ ಕೂತ್ಕೊಂಡು ಚೆನ್ನಾಗಿ ಮಾತಾಡ್ತಿರೋರು, ಇವಾಗ ಅವರು ಭೇಟಿ ಆಗ್ತಾನೆ ಇಲ್ಲ. ನನ್ಗಂತೂ ತುಂಬಾ ಬೇಜಾರಾಗ್ತಿದೆ. ಹೌದು ಬುಜ್ಜಿ, ಇವಾಗೆಲ್ಲ ಅವ್ರಿಗೆ ಕೆಲ್ಸ ತುಂಬಾ ಜಾಸ್ತಿ ಆಯ್ತು. ಹೌದು, ಆವಾಗ ಅವರೆಲ್ಲರೂ ಸಂತೋಷವಾಗಿದ್ರು, ಇವಾಗ ಆ ಸಂತೋಷ ಇಲ್ಲ. ಹೌದು, ನಾವು ಕೂಡ ಅವ್ರ ಜೊತೆ ಸೇರಿ ಸಂತೋಷವಾಗಿದ್ವಿ, ಇವಾಗ ಇರಕ್ಕಾಗ್ತಾ ಇಲ್ಲ. ಹೀಗೆ ಬಿಡಬಾರ್ದು, ನಾವೆಲ್ರೂ ಸೇರಿ ಎಲ್ಲಾದ್ರೂ ಹೊರಗಡೆ ಹೋಗಕ್ಕೆ ಪ್ಲಾನ್ ಹಾಕ್ಬೇಕು. ಹೌದ್ ಕಣೋ ಚಿನ್ನು, ಹೊರಗಡೆ ಹೋದ್ರೇನೆ ಎಲ್ರೂ ಸ್ವಲ್ಪ ಸಂತೋಷವಾಗಿರೋದು. ಹಾಗಂತ ಅವ್ರ ಮೂರ್ ಜನನೂ ಸೇರಿ ಅವ್ರ ಅಮ್ಮಂದಿರ ಜೊತೆ ಎಲ್ಲಾದ್ರೂ ಹೊರಗಡೆ ಹೋಗ್ಬೇಕು ಅಂತ ಪ್ಲಾನ್ ಹಾಕಿದ್ರು. ಆವಾಗ ಬುಜ್ಜಿ ಗುಬ್ಬಚ್ಚಿಗೆ ಒಂದೊಳ್ಳೆ ಐಡಿಯಾನೂ ಸಿಕ್ತು. ಹಾ, ನಾಳೆ ಭಾನುವಾರ ಎಲ್ರಿಗೂ ರಜೆ, ನಾವ್ ಯಾಕೆ ಇಲ್ಲೇ ಇರುವ ಕಾಡಿಗೆ ಹೋಗ್ಬಾರ್ದು? ಕಾಡಿಗೆ ಹೋದ್ರೆ ಅಲ್ಲಿ ಎಲ್ರೂ ಒಟ್ಟಿಗೆ ಕೂತ್ಕೊಂಡು ಚೆನ್ನಾಗಿ ಆಟಾಡ್ಬೋದು, ಮಾತಾಡ್ಬೋದು. ಆ ಅಲ್ಲಿ ಸುಮಾರು ಮರಗಳಿತ್ತೆ, ನಾವು ಕೂಡ ಆಟಾಡ್ಬೋದು. ಇದಕ್ಕಿಂತ ಮುಂಚೆ ಹೋಗಿದ್ದೀವಿ ತಾನೇ ಅಡವಿಗೆ ಪಿಕ್ನಿಕ್ಕು, ಅಲ್ಲಿ ಸುಮಾರು ಕಾಲುವೆಗಳಿತ್ತು, ಅಲ್ಲಿ ನೀರಲ್ಲಿ ಬೇರೆ ಆಟಾಡ್ತಿದ್ವಿ. ಆ ಅದು ಚೆನ್ನಾಗಿರುತ್ತೆ ಕಣೋ, ಇವಾಗ್ಲೇ ನಮ್ಮ ಅಮ್ಮಂದ್ರ ಜೊತೆ ಇದ್ರ ಬಗ್ಗೆ ಮಾತಾಡೋಣ ಬನ್ನಿ. ಹಾಗೆ ಅವರೆಲ್ಲರೂ ಅವ್ರವ್ರ ಮನೆಗೆ ಹೋಗಿ ಅವರ ತಾಯಿಯಂದಿರ ಹತ್ತಿರ ವಿಷಯನ ಹೇಳಿದ್ರು. ಅವ್ರಿಗೆ ಮಕ್ಕಳು ಹಾಕಿರುವ ಐಡಿಯಾ ತುಂಬಾನು ಇಷ್ಟ ಆಯಿತು. ಹೌದ್ ಬುಜ್ಜಿ, ಅಕ್ಕದ ಪಕ್ಕದ ಮನೇಲಿದ್ರು ಮಾತಾಡ್ಕೊಳ್ಳೋದು ಕೂಡ ಇಲ್ಲ. ಅದಕ್ಕೆ ಅಮ್ಮ ನಾವೀ ಪ್ಲಾನ್ ಹಾಕಿರೋದು. ಸರಿ, ನಾಳೆ ಭಾನುವಾರ ರಜೆನೇ ಅಲ್ವಾ, ನಾಳೆನೇ ಅಂದ್ಕೊಂಡ ಹಾಗೆ ಹೋಗ್ಬೋದು. ಹಾ ಸರಿ ಅಮ್ಮ, ನೀನ್ ಹೇಗೋ ಒಪ್ಕೊಂಡೆ, ಆದ್ರೆ ಚಿಚ್ಚು ಅತ್ತೆ ಚೋಟು ಅತ್ತೆ ಒಪ್ಕೊಳ್ತಾರೋ ಏನೋ. ನೀನೇನ್ ಬೇಜಾರ್ ಮಾಡ್ಕೊಳ್ಬೇಡ, ಅವರನ್ನು ಖಂಡಿತ ಒಪ್ಕೊಳ್ತಾರೆ. ಹಾಗೆ ಅವರು ಮಾತಾಡ್ತಾ ಇದ್ದಾಗ ಈ ಕಡೆ ಚಿನ್ನುಕಾಗೆ ಚಿಚು ಹತ್ರ ಹೋಗಿ ವಿಷಯ ಹೇಳ್ದ. ಚಿಚುಗೂ ಆ ಐಡಿಯಾ ತುಂಬಾನೇ ಇಷ್ಟ ಆಯ್ತು.
ನಿಜ ಕಣೋ ಚಿನ್ನು, ನೋಡ್ಕೊಳಕ್ ಆಗ್ತಾನೇ ಇಲ್ಲ. ನೀನ್ ಹಾಕಿರೋ ಈ ಪ್ಲ್ಯಾನು ನನಗೆ ತುಂಬಾನೇ ಇಷ್ಟ ಆಯ್ತು. ನಿಮಗೋಸ್ಕರನೇ ನಾವು ಪ್ಲಾನ್ ಹಾಕಿರೋದಮ್ಮ. ಸರಿ, ತುಂಬಾ ಸಂತೋಷ ಕಣೋ. ಹಾಗೆ ಚಿಚು ಚಿನ್ನು ಇಬ್ರು ಮಾತಾಡ್ತಾ ಇದ್ದಾಗ ಈ ಕಡೆ ಚೋಟುಗಿಳಿ ಹಾಗೂ ಬನ್ನು ಮಾತಾಡ್ತಿದ್ರು. ಚೋಟುಗೂ ಆ ವಿಷಯ ಇಷ್ಟ ಆಯ್ತು. ಪರವಾಗಿಲ್ವೇ, ಇದೊಳ್ಳೆ ಐಡಿಯಾ. ಈ ಐಡಿಯಾನ ಯಾರ್ ಕೊಟ್ಟಿದ್ದು ನಿಮ್ಗೆ? ಅಮ್ಮ, ನಿಮಗೋಸ್ಕರನೇ ನಾವೆಲ್ರೂ ಹಾಕಿರೋ ಐಡಿಯಮ್ಮ ಇದು. ಸರಿ ಹೋಗೋಣ ಕಣೋ. ಹಾಗೆ ಎಲ್ರೂ ಸೇರಿ ಒಂದು ನಿರ್ಧಾರಕ್ಕೆ ಬಂದ್ರು. ಆಮೇಲೆ ಚಿಕ್ಕ ಮಕ್ಕಳು ಹೊರಗಡೆ ಹೋಗಿ ಆಟಾಡ್ತಾ ಇದ್ರು. ದೊಡ್ಡವರು ಎಲ್ರೂ ಕೂಡ ಭೇಟಿಯಾಗಿ ಮಾತಾಡ್ತಿದ್ರು. ಟುನಿ, ನೋಡಿದ್ಯಾ ಮಕ್ಕಳು ನಮ್ಗೋಸ್ಕರ ಯೋಚನೆ ಮಾಡೋದನ್ನ? ಹೌದು ಚಿಚು, ನನಗೂ ಕೂಡ ತುಂಬಾನೇ ಸಂತೋಷ ಆಯ್ತು. ಸರಿ ಸರಿ, ಮಹಿ ಹಾಗೂ ಲೂಸಿನ ಕರೀಲಾ? ನಾನೇ ಅವ್ರನ್ನ ಫೋನ್ ಮಾಡಿ ಕರಿತೀನಿ ಬಿಡು. ಸರಿ, ನಾಳೆ ಬೆಳಿಗ್ಗೆನೆ ಎದ್ದು ಹೋಗೋದ್ಕಿಂತ ಮುಂಚೆ ಅಡಿಗೆ ಎಲ್ಲ ಮಾಡ್ಕೊಂಡು ಬೇಗನೆ ಹೋಗ್ಬಿಡೋಣ. ಹಾಗೆ ನಾಳೆ ಪಿಕ್ನಿಕ್ ಹೋಗೋದಕ್ಕೋಸ್ಕರ ಎಲ್ರೂ ತಯಾರಾಗ್ತಿದ್ರು. ಮಕ್ಕಳು ಕೂಡ ತುಂಬಾನೇ ಖುಷಿಯಾಗಿದ್ರು. ಚಿಚುಕಾಗೆ ಮಹಿ ಹದ್ದು ಹಾಗೂ ಕುಹುಬಾತಿಗೆ ಕಾಲ್ ಮಾಡಿ ಪಿಕ್ನಿಕ್ಗೆ ಕರಿತಾ ಇತ್ತು. ಅವರು ಕೂಡ ಸರಿ ಅಂತ ಸಂತೋಷವಾಗಿ ಪಿಕ್ನಿಕ್ಕೋಸ್ಕರ ಹೊರಡ್ತಾ ಇದ್ರು. ಹೀಗಿರುವಾಗ ಆ ದಿನಾನೂ ಮುಗೀತು. ಮರುದಿನ ಬೆಳಗ್ಗೆನೆ ಎದ್ದು ಪಿಕ್ನಿಕ್ಗೆ ಏನೇನ್ ಬೇಕೋ ಎಲ್ಲಾನು ರೆಡಿ ಮಾಡ್ಕೊಂಡು ಎಲ್ರೂ ಮನೆಯಿಂದ ಹೊರಗಡೆ ಬಂದ್ರು. ಈ ಕುಹು ಮಹಿ ಇಬ್ರು ಇನ್ನೂ ಬಂದಿಲ್ಲ ಏನೋ? ಪಕ್ಕದ ಮನೇಲಿದ್ದಾರೆ, ಅವ್ರ ಮನೆಗಿನ ಹೋಗಿ ನೋಡ್ಬೋದು ಅಲ್ವಾ? ಅದನ್ನು ಸರಿನೇ ಚೋಟು, ಇರು ಅವರು ಬರ್ತಾ ಇದ್ದಾರ ಅಂತ ನೋಡ್ತೀನಿ. ಬೇಕಾಗಿಲ್ಲ ಟುನಿ, ನೋಡು ಅಲ್ಲಿ ಬರ್ತಾ ಇದ್ದಾರೆ. ಮಹಿ ಅದು ಕುಹುಬಾತು ಇಬ್ರು ಅಲ್ಲಿಗೆ ಬಂದ್ರು. ಅವರನ್ನು ನೋಡಿ ಮಕ್ಳು ಸಂತೋಷಪಟ್ರು. ಆ, ನಾವ್ ಬಂದಾಯ್ತು, ನಮಗೋಸ್ಕರನೇ ವೇಟಿಂಗಾ? ಹೌದೌದು, ನಿಮ್ಮಿಂದ ಎರಡ್ ನಿಮಿಷ ಲೇಟ್ ಆಯ್ತು. ನಮ್ಮನ್ ಹೇಳೋದಿರ್ಲಿ, ಈ ಆಹಾರ ಎಲ್ಲ ತಗೊಂಡ್ ಬಂದಿದ್ಯಾ ಏನ್ ಮಾಡಕ್ಕೆ? ಆ, ತಗೊಂಡ್ ಹೋಗಿ ತಿನ್ನಕ್ಕೆ. ಹಾಗಾದ್ರೆ ಒಂದ್ ಮಾಡ್ಚಿಚೋ, ಈ ಆಹಾರ ಎಲ್ಲಾನು ನಿನ್ ತಲೆ ಮೇಲೆ ಇಟ್ಕೊಂಡು ಬಂದ್ಬಿಡು. ಆ, ಇದು ಒಳ್ಳೆ ಕೆಲ್ಸನೇ. ಹಾಗೆ ಎಲ್ರೂ ಅಡವಿಗೆ ಏನೇನ್ ತಗೊಂಡ್ ಹೋಗ್ಬೇಕೋ ಅದೆಲ್ಲವನ್ನು ಒಂದು ಬುಟ್ಟಿಯಲ್ಲಿಟ್ಟು ಚಿಚುಕಾಗೆಯ ತಲೆ ಮೇಲೆ ಇಟ್ರು. ಸ್ವಲ್ಪ ಸಮಯದಲ್ಲಿ ಅವರೆಲ್ರೂ ಕೂಡ ಅಡವಿಗೆ ಬಂದ್ರು. ಅಡವಿಯಲ್ಲಿ ಎಲ್ರೂ ಸಂತೋಷವಾಗಿ ಮಾತಾಡ್ತಾ ಇದ್ರು. ಮಕ್ಳೆಲ್ರೂ ಸಂತೋಷವಾಗಿ ಆಟಾಡ್ತಿದ್ರು. ಅಮ್ಮಯ್ಯ, ನನಗಂತೂ ತುಂಬಾ ಸಂತೋಷವಾಗಿದೆ. ಹೌದು, ನನಗೂ ಕೂಡ ತುಂಬಾನೇ ಸಂತೋಷ. ಇದೆಲ್ಲದಕ್ಕೂ ಕಾರಣ ಮಕ್ಳೇ. ನಾವು ಯಾರೂ ಮಾತಾಡ್ಕೊಳ್ಳೋದಿಲ್ಲ ಅಂತ ಅಂದ್ಕೊಂಡು ಅವರೇ ಈ ರೀತಿ ಒಂದು ಪ್ಲಾನ್ ಹಾಕಿದ್ದಾರೆ. ಹೌದೌದು, ಈ ದಿನನ ನಾವು ಮರಿಲೇಬಾರ್ದು ಹಾಗಂತ ಎಲ್ರೂ ಮಾತಾಡ್ತಾ ಇದ್ರು. ಆವಾಗ ಮಕ್ಳೆಲ್ರೂ ಸೇರಿ ದೊಡ್ಡವ್ರ ಜೊತೆ ಆಟಾಡ್ಬೇಕು ಅಂತ ಅಂದ್ಕೊಂಡ್ರು. ನೋಡಿದ್ರಾ, ನಮ್ಮಿಂದ ಇವತ್ತು ನೀವು ಎಷ್ಟು ಖುಷಿಯಾಗಿದ್ದೀರಾ ಅಲ್ವಾ? ಹೌದೌದು, ಎಲ್ಲದಕ್ಕೂ ಕಾರಣ ನೀವೇ ತಾನೇ, ನಿಮ್ಮಿಂದಾನೇ ಖುಷಿಯಾಗಿರೋದು. ಇವತ್ತು ಆ ಜಲಪಾತದಲ್ಲಿ ನಾನು ಸ್ನಾನ ಮಾಡ್ಬೇಕು. ಹೌದೌದು, ನಾನ್ ಕೂಡ ಸ್ನಾನ ಮಾಡ್ಬೇಕು. ನಾನಂತೂ ಅಲ್ಲಿ ಹೋಗಿ ಈಜ್ ಹೊಡಿತೀನಿ. ಹಾಗೆ ಎಲ್ರೂ ಅಡವಿಯಲ್ಲಿ ಕೂತ್ಕೊಂಡು ಊಟ ಮಾಡಿ ಆಟ ಆಡ್ತಾ ಇದ್ದಾಗ ಇದ್ದಕ್ಕಿದ್ದಂತೆ ಅಲ್ಲಿ ಮೆಲ್ಲೆ ಮಳೆ ಸುರಿಯಕ್ಕೆ ಶುರುವಾಯ್ತು. ಆವಾಗ ಚಿಚುಕಾಗೆ ಈ ರೀತಿ ಹೇಳಿತು, ಅರೆ ಯಾರದು ನೀರು ಉಯ್ಯೋದು? ಅಯ್ಯೋ, ನೀರ್ ಯಾರೂ ಉಯ್ತಾ ಇಲ್ಲ ಕಣೆ, ಮಳೆ ಬರ್ತಾ ಇದೆ. ಅರೆ ಹೌದು, ಇವಾಗೇನ್ ಮಾಡೋದು?
ಏನ್ ಮಾಡೋದೇನೋ, ಮಳೆಯಲ್ಲಿ ಚೆನ್ನಾಗಿ ಆಟಾಡ್ಬೋದಲ್ವಾ? ಹೌದೌದು, ನನಗೂ ಮಳೆಯಲ್ಲಿ ಆಟಾಡೋದಂದ್ರೆ ತುಂಬಾ ಇಷ್ಟ. ಇನ್ನೂ ಜೋರಾಗಿ ಮಳೆ ಬಂದ್ರೆ ಚೆನ್ನಾಗಿರುತ್ತೆ. ಹಾಗೆ ಚಿಚುಕಾಗಿ ಹೇಳಿದ್ಲೋ ಇಲ್ವೋ, ಇದ್ದಕ್ಕಿದ್ದಂತೆ ಮಳೆ ತುಂಬಾನೇ ಜೋರಾಯ್ತು. ಎಲ್ರೂ ಅದನ್ನ ನೋಡಿ ಆಶ್ಚರ್ಯಪಟ್ರು. ಆ ಮಳೆಯಲ್ಲಿ ಸಿಕ್ಕಾಕೊಂಡಿದ್ರಿಂದ ಎಲ್ಲಿಗೆ ಹೋಗೋದು ಅನ್ನೋದು ಕೂಡ ಅವರಿಗೆ ಅರ್ಥ ಆಗ್ಲಿಲ್ಲ. ಏಯ್ ಚಿಚು, ಏನೇ ಬಾಯ್ ನಿಂದು? ನಾನೇನೋ ಸುಮ್ನೆ ಮಾತಿಗೆ ಹೇಳ್ದೆ, ಹೀಗ್ ಮಳೆ ಬರುತ್ತೆ ಅಂತ ನನಗೇನ್ ಗೊತ್ತು? ಆದ್ರೆ ಈ ಮಳೆನೂ ಚೆನ್ನಾಗಿದೆ ಅಲ್ವಾ? ಹೌದು, ಬರೀ ಮಳೆ ತಾನೇ, ಇದ್ರಲ್ಲಿ ನಮ್ಗೆ ಏನ್ ತೊಂದರೆ ಇದೆ? ಹಾಗೆ ಹೇಳಿದಾಗ ಆಲಿಕಲ್ಲು ಮಳೆ ಬರ್ತಾ ಇತ್ತು. ಅದನ್ನ ನೋಡಿ ಅವರೆಲ್ಲರೂ ಆಶ್ಚರ್ಯಪಟ್ರು. ಅಲ್ಲ ಚಿಚು, ನಿಂದು ಬಾಯ ಇಲ್ಲ ಬೇರೆ ಏನಾದ್ರ? ಆ ಆಲಿಕಲ್ಲು ಮಳೆ ಬರುತ್ತೆ ಅಂತ ನಾನೇನೋ ಕನ್ಸ್ಕಣ್ಣ ಟುನಿ. ಅಯ್ಯೋ ದೇವ್ರೆ, ಇದು ಗಟ್ಟಿಯಾಗಿ ಬೀಳ್ತಾ ಇದೆ. ಹಾಗೆ ಅವರೆಲ್ಲರೂ ಅಂದ್ಕೊಳ್ತಾ ಇದ್ದಾಗ ಆಲಿಕಲ್ಲು ಮಳೆ ಜೋರಾಗಿ ಬರ್ತಾ ಇತ್ತು. ಆದ್ರಿಂದ ಅವರೆಲ್ರಿಗೂ ಸ್ವಲ್ಪ ಕಷ್ಟನೇ ಆಗ್ತಿತ್ತು. ಅಯ್ಯೋ, ನನಗೆ ಬೆನ್ನೆಲ್ಲ ನೋವಾಗ್ತಿದೆ. ಹಾ ಹೌದು, ನನಗೂ ಕಷ್ಟ ಆಗ್ತಿದೆ. ಎಲ್ಲಾದ್ರೂ ಏನಾದ್ರೂ ಉಳ್ಕೊಳಕ್ಕೆ ಜಾಗ ಇದೆಯಾ ಅಂತ ಹುಡುಕ್ಬೇಕು. ಅಯ್ಯೋ, ನನ್ನಿಂದಾಗಲ್ಲ, ನೀವೇ ಹೋಗಿ. ಈ ಐಸ್ ಬಿದ್ದು ಬಿದ್ದು ನನಗೆ ಬೆನ್ನು ತುಂಬಾ ನೋವಾಗ್ತಿದೆ. ಅರೆ ಸುಮ್ಮನೆ ಚಿಚು, ಬಾ ಜಾಗ ಹುಡ್ಕೋಣ ನಾವು. ಹಾಗಂತ ಅನ್ಕೊಂಡು ಎಲ್ರೂ ಎಲ್ಲಾದ್ರೂ ನಿಲ್ಲಕ್ಕೆ ಜಾಗ ಸಿಗುತ್ತಾ ಅಂತ ಹುಡುಕ್ತಾ ಇದ್ರು. ಆದ್ರೆ ಎಷ್ಟೇ ಕಡೆ ಹುಡುಕಿದ್ರು ಯಾರಿಗೂ ಯಾವುದೇ ಜಾಗನೂ ಸಿಗ್ಲಿಲ್ಲ. ಹೀಗೆ ಎಲ್ರೂ ಏನ್ ಮಾಡುದು ಅಂತ ಯೋಚನೆ ಮಾಡ್ತಾ ಇದ್ದ ಸಮಯದಲ್ಲಿ ಆಹಾರ ತಗೊಂಡ್ ಬಂದ ಬುಟ್ಟಿನ ಚಿಚುಕಾಗೆ ಒಬ್ಳೆ ಅವಳ ತಲೆ ಮೇಲೆ ಇಟ್ಕೊಂಡ್ಲು. ಹಾಳಾಗ್ ಹೋದವಳೆ, ನಾವೆಲ್ರೂ ಇಲ್ಲಿ ಕಷ್ಟಪಡ್ತಾ ಇದ್ದಾಗ ನೀನ್ ಮಾತ್ರ ಸೇಫ್ಟಿಯಾಗಿ ಕೂತ್ಕೊಂಡಿದ್ಯಾ? ಅಯ್ಯಯ್ಯೋ, ನನ್ನಿಂದಾಗಲ್ಲಪ್ಪ ಈ ಏಟ್ ತಿನ್ನಕ್ಕೆ. ಸ್ವಂತ ಮಗನ ಕೂಡ ಬಿಟ್ಬಿಟ್ಟಿಲ್ಲಮ್ಮ. ಇವಳು ಯಾವಾಗ್ಲೂ ಇಷ್ಟೇ. ಬನ್ನಿ, ಎಲ್ಲಾದ್ರೂ ಉಳ್ಕೊಳಕ್ಕೆ ಜಾಗ ಇದೆಯಾ ಅಂತ ಹುಡ್ಕೋಣ. ಹಾಗೆ ಎಲ್ರೂ ಏನಾದ್ರೂ ಜಾಗ ಇದೆಯಾ ಅಂತ ಹುಡ್ಕೊಂಡು ಹೋದಾಗ ಸ್ವಲ್ಪ ದೂರದಲ್ಲಿ ಅವರಿಗೆ ಒಂದು ಗುಹೆ ಕಾಣಿಸ್ತು. ಎಲ್ರೂ ಆ ಗುಹೆಯೊಳಗಡೆ ಹೋಗಿ ನಿಂತ್ಕೊಂಡ್ರು. ಆದ್ರೆ ಚಿಚುಕಾಗೆ ಅಂತೂ ಹೊರಗಡೆನೇ ಇದ್ದು ಆ ಮಳೆಯಲ್ಲಿ ಕೂತ್ಕೊಂಡಿದ್ಲು. ಅಮ್ಮಯ್ಯ, ಹೇಗೋ ಈ ಆಲಿಕಲ್ಲು ಮಳೆಯಿಂದ ತಪ್ಪಿಸ್ಕೊಂಡೆ, ಆದ್ರೆ ಅವರೆಲ್ರೂ ಎಲ್ಲಿಗೆ ಹೋದ್ರೂ ಗೊತ್ತಿಲ್ವೇ ಹಾಗಂತ ಅಂದ್ಕೊಳ್ತಾ ಇತ್ತು. ಆದ್ರೆ ಆಲಿಕಲ್ಲು ಬೀಳುವಾಗ ಆ ಬುಟ್ಟಿ ಕೂಡ ಓಟೆಯಾಯ್ತು. ಅದರಿಂದ ಪುನಃ ಅದ್ರ ತಲೆಗೆ ಪೆಟ್ಟಾಗ್ತಿತ್ತು. ಅಯ್ಯೋ, ಈ ಕಾಲದ ಬುಟ್ಟಿ ಅಂತ ಕಾಣಿಸ್ತಾ ಇದೆ, ಸ್ವಲ್ಪನೂ ಕ್ವಾಲಿಟಿನೇ ಇಲ್ಲ. ಆಲಿಕಲ್ಲು ಬಿದ್ದಾಗ್ಲೇ ಒಡೆದೋಯ್ತು. ಹಾ ಟೋನಿ, ಚೋಟು, ಮಹಿ, ಎಲ್ರು ಎಲ್ಲಿದ್ದೀರಾ? ಈ ಮಳೆಯಲ್ಲಿ ನಾನು ಸತ್ತೋಗ್ತೀನೋ ಏನೋ ಭಯ ಆಗ್ತಾ ಇದೆ, ಎಲ್ಲಿದ್ದೀರಾ ಅಂತ ಹೇಳಿ. ಹಾಗಂತ ಅನ್ಕೊಂಡು ಆ ಮಳೆಯಲ್ಲಿ ಪೆಟ್ಟು ತಿನ್ಕೊಂಡು ಅವಳು ಹುಡುಕ್ತಾ ಇದ್ಲು. ಅದನ್ನ ನೋಡಿ ಎಲ್ರೂ ಕೂಡ ನಗಾಡ್ತಾ ಇದ್ರು. ಆಗ್ಬೇಕು ಅವಳಿಗೆ ಇದೇ ರೀತಿ ಆಗ್ಬೇಕು, ಕಷ್ಟಪಡ್ಲಿ. ಓ, ನನ್ನನ್ನು ಕೂಡ ಬಿಟ್ಬಿಟ್ಟು ಅವರು ಬುಟ್ಟಿಯೊಳಗಡೆ ಕೂತ್ಕೊಂಡ್ಬಿಟ್ರು. ಅಯ್ಯೋ ಪಾಪ, ಹೇಗೆ ಓಡ್ತಾ ಇದ್ದಾಳೆ, ಪಾಪ ಅನಿಸ್ತಿದೆ. ಹೌದೌದು ಪಾಪ. ಚಿಚುನ ಇಲ್ಲಿ ಕರಿಯೋಣ್ವಾ? ಹಾಗೆ ಎಲ್ರೂ ಚಿಚುಕಾಗಿನ ಕರೆದ್ರು. ಚಿಚುನು ಅವ್ರು ಇದ್ದ ಜಾಗಕ್ಕೆ ಬಂದ್ಲು. ತುಂಬಾ ಕೋಪದಿಂದ ಅವರನ್ನ ಬೈತಿದ್ಲು. ನಗಾಡ್ತಾ ಇದ್ದೀರಾ? ನನ್ಗೆ ಎಷ್ಟು ಪೆಟ್ಟಾಯ್ತು ಗೊತ್ತಾ? ಮೊದ್ಲೇ ಕರ್ದಿರ್ಬೋದಾಗಿತ್ತಲ್ವಾ?
ಮತ್ತೆ ನಮ್ಮೆಲ್ಲರನ್ನ ಬಿಟ್ಬಿಟ್ಟು ನೀನ್ ಮಾತ್ರ ಬುಟ್ಟಿನ ತಲೆ ಮೇಲೆ ಇಟ್ಕೊಂಡೆ ಅಲ್ವಾ, ಅದಕ್ಕೆ ನಿನಗೆ ಆಯ್ತು ಈ ರೀತಿ. ಚಿಚು, ಈ ದಿನಾನ ನೀನು ಮರೀಲೇಬಾರ್ದು ಅಂತ ಹೇಳ್ತಾ ಇದ್ದೆ ಅಲ್ವಾ, ನೀನಿನ್ನೂ ಮರೆಯಲ್ಲ ಬಿಡು. ಹಾಗೆ ಹೇಳಿ ಎಲ್ರೂ ನಗಾಡ್ತಾ ಇದ್ರು. ಹಾಗೆ ಆಲಿಕಲ್ಲು ಮಳೆ ನಿಲ್ಲೋ ತನಕ ಅವ್ರೆಲ್ರೂ ಆ ಗುಹೆಯೊಳಗಡೆನೆ ಕೂತ್ಕೊಂಡಿದ್ರು.